Gadag ಜಿಲ್ಲೆ ಗಜೇಂದ್ರಗಡ ಪಟ್ಟಣದಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಬಸವರಾಜ ಬೊಮ್ಮಾಯಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ನಗರದ ಶಾಸಕರ ಗೃಹ ಕಚೇರಿಯಲ್ಲಿ ನಡೆದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಸಿಎಂ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿ ಭಾಷಣ ಆರಂಭ ಮಾಡಿದ್ರು. ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದು ನಮ್ಮ ಅಭಿಲಾಷೆಯಾಗಿದೆ. ನರೇಂದ್ರ ಮೋದಿ ಪ್ರಧಾನಿಯಾದ್ರೆ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಮೂರು ಸಾವಿರ ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಮಾಡಿದೆ. ನರೇಂದ್ರ ಮೋದಿ ಹತ್ತು ವರ್ಷದಲ್ಲಿ ಆರು ಸಾವಿರ ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಮಾಡಿದ್ದಾರೆ. ಉಜ್ವಲ ಯೋಜನೆ, ಬಡ ಕುಟುಂಬಸ್ಥರಿಗೆ ಅಕ್ಕಿ, ರೈತರಿಗೆ ಸಬ್ಸಿಡಿಗಳಲ್ಲಿ ರಸಗೊಬ್ಬರ, ಆರೋಗ್ಯಕ್ಕಾಗಿ ಆಯುಷ್ಮಾನ್ ಭಾರತ್ ಹೀಗೆ ಅನೇಕ ಯೋಜನೆಗಳನ್ನು ನೀಡಿದೆ. ಈ ಆಯುಷ್ಮಾನ್ ಭಾರತ್ ಕಾಂಗ್ರೆಸ್ನಲ್ಲಿ ಇತ್ತಾ? ಅವರು ಪ್ರಧಾನಿಯಾದರೆ ಕನಸು ನನಸಾಗುತ್ತೆ, ನಮ್ಮ ಬಾಳು ಹಸನಾಗುತ್ತೆ. ದೇಶದ ರಕ್ಷಣೆ, ಅಭಿವೃದ್ಧಿ ಹಾಗೂ ಬಡವರ ಬದುಕಿಗೆ ಬೆಳಕು ನೀಡುವ ಕೆಲಸ ಮೋದಿ ಮಾಡ್ತಾರೆ. ಮೋದಿ ಅಧಿಕಾರಕ್ಕೆ ಬಂದ ನಂತರ ಭಾರತದಲ್ಲಿ ಇಪ್ಪತ್ತೈದು ಕೋಟಿ ಜನರು ಬಡತನ ರೇಖೆಯಿಂದ ಮುಕ್ತರಾಗಿದ್ದಾರೆ. ಭಾರತ ಭಾಗ್ಯ ವಿಧಾತ ಜೊತೆಗೆ ನಮ್ಮ ಬದುಕಿನ ಬಡವರ ಭಾಗ್ಯದ ಬಾಗಿಲು ತೆರೆಯುವ ಭಾಗ್ಯವಂತ ಮೋದಿಯವರನ್ನ ಗೆಲ್ಲಿಸಬೇಕಿದೆ. ಸಿದ್ದರಾಮಯ್ಯ ಬಂದಾಗ ಭಾಷಣದಲ್ಲಿ ಹೇಳ್ತಾರೆ, ದೀನ ದಲಿತರ, ಹಿಂದುಳಿದ ಅಲ್ಪಸಂಖ್ಯಾತರು ನಮ್ಮಿಂದ ಅಭಿವೃದ್ಧಿ ಅಂತಾರೆ. ಅಂಬೇಡ್ಕರ್ ಅವರಿಗೆ ಜೀವಂತ ಇದ್ದಾಗ ಮರ್ಯಾದೆ ಕೊಡ್ಲಿಲ್ಲ, ಸತ್ ಮೇಲೂ ಗೌರವ ಕೊಡ್ಲಿಲ್ಲ. ದೇಶದಲ್ಲಿ ಸಂವಿಧಾನ ತಿರುಚಿದ, ಮೊಟಕುಗೊಳಿಸಿದ ಕೀರ್ತಿ ಕಾಂಗ್ರೆಸ್ನವರಿಗೆ ಸಲ್ಲುತ್ತೆ. ಬಸವರಾಜ ಬೊಮ್ಮಾಯಿ ಗಂಭೀರ ಆರೋಪವನ್ನ ಮಾಡಿದ್ದು, ಇದೀಗ ಎಸ್ಸಿ ಎಸ್ಟಿ ಮೀಸಲಿಟ್ಟ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ಹಣವನ್ನ ಗ್ಯಾರಂಟಿಗೆ ಬಳಸ್ಕೊಂಡ್ರು. ಎಸ್ಸಿ ಎಸ್ಟಿ ಜನರಿಗೆ ಯಾಕೆ ಮೋಸ ಮಾಡಿದ್ರಿ? ಜಾತಿ ಗಣತಿ ವರದಿ ಕೊಟ್ಟವರು ಕಾಂತರಾಜ್ ಆದ್ರೆ ವರದಿ ಸಲ್ಲಿಸಿದವರು ಜಯಪ್ರಕಾಶ್ ಹೆಗಡೆ. ಹಿಂದುಳಿದ ವರ್ಗದಲ್ಲಿ ಏನಿದೆ ಅಂತ ಬಹಿರಂಗ ಸವಾಲ್ ಹಾಕಿದ್ದೇವೆ. ಆದ್ರೂ ವರದಿ ಪಡೆದು ಸುಮ್ಮನೆ ಕುಳಿತರು. ಮೋಸದಾಟ ಕಣ್ಣ ಮುಚ್ಚಾಲೆ ಕಾಂಗ್ರೆಸ್ ಆಡ್ತಾ ಇದೆ. ಸಾಮಾಜಿಕ ನ್ಯಾಯ ಕೇವಲ ಭಾಷಣಕ್ಕೆ ಸೀಮಿತವಾಗಿದೆ. ಬರ ಬಂದು ಹತ್ತು ತಿಂಗಳಾದ್ರೂ ನಯಾ ಪೈಸೆ ಬಿಡುಗಡೆ ಮಾಡ್ತಿಲ್ಲ. ರೈತ ವಿರೋಧಿ, ದೀನದಲಿತರ ವಿರೋಧಿ ಸರ್ಕಾರ ರಾಜ್ಯದಲ್ಲಿದೆ. ರಾಜ್ಯ ದಿವಾಳಿ ಮಾಡಿದ ರಾಜ್ಯ ಸರ್ಕಾರ ಸಾಲದ ಸೂಲಕ್ಕೆ ರಾಜ್ಯದ ಜನರನ್ನ ಸಿಲುಕಿಸ್ತಾ ಇದೆ ಅಂತ ಭವಿಷ್ಯ ನುಡಿತೇನೆ ಅಂತ ಹೇಳಿದ್ರು. ದೇಶದಲ್ಲಿ ಮೋದಿ ಹವಾ ಇದೆ. ನಾನೂರಕ್ಕಿಂತ ಹೆಚ್ಚು ಸ್ಥಾನ ಪಡೆದು ಮೋದಿ ಅಧಿಕಾರಕ್ಕೆ ಬರೋದು ಗ್ಯಾರಂಟಿ. ಮೋದಿ ಅಧಿಕಾರಕ್ಕೆ ಬಂದ ಮೂರು ತಿಂಗಳಲ್ಲಿ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ. ಈ ಲೋಕಸಭಾ ಚುನಾವಣೆಯಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆ ಅಡಗಿದೆ. ಮುಂದೆ ಕಾಂಗ್ರೆಸ್ ಧೂಳಿಪಟ ಆಗಬೇಕು. ಬರುವ ದಿನಗಳಲ್ಲಿ ವಿಧಾನಸಭೆಯಲ್ಲೂ ಕಮಲ ಅರಳಲಿದೆ. ದೇಶದ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಮನೆ ಮನೆಗೂ ತೆರಳಿ ಜನರ ಮನವೊಲಿಸಿ ಎಲ್ಲರ ಮನದಲ್ಲಿ ಕಮಲ ಅರಳಿಸಬೇಕು. ಕೃಷಿ ಆಧಾರಿತ ಕೈಗಾರಿಕಾ ಹೊಸ ಅಭಿವೃದ್ಧಿ ಮನ್ವಂತರ ಮಾಡುವ ಅವಕಾಶ ನೀವೆಲ್ಲ ನೀಡಿ, ನಿಮ್ಮ ಮತಕ್ಕೆ ಗೌರವ ಬರುವಂತೆ ಚ್ಯುತಿ ಆಗದಂತೆ ನಾನು ನೋಡ್ಕೊಳ್ತೇನೆ ಅಂತ ಹೇಳಿದ್ರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಧಾರವಾಡ ಶಾಸಕ ಅರವಿಂದ ಬೆಲ್ಲದ, ಶಿವಾನಂದ ಮಠದ, ಮುತ್ತಣ್ಣ ಕಡಗದ ಸೇರಿದಂತೆ ಅನೇಕರು ಮಾತನಾಡಿದ್ರು. ಶಿವರಾಜ ಬಂಡಿ, ರಾಜು ಕುರುಡಗಿ, ಬಿಎಂ ಸಜ್ಜನರ, ನಿಂಗಪ್ಪ ಕೆಂಗಾರ, ತಿಮ್ಮಣ್ಣ ವನ್ನಾಲ, ಬಿವಿ ಕಂಬಾಳಿಯಾಳ, ರವಿ ಬಿದಡೂರು, ಎಂಎಸ್ ಕರಿಗೌಡ್ರ, ಮುತ್ತಣ್ಣ ಕಡಗದ, ರವಿ ಕರಿಗಾರ, ಉಮೇಶ್ ಮಲ್ಲಾಪುರ, ಅಶೋಕ್ ವನ್ನಾಳ, ಭಾಸ್ಕರ ರಾಯಭಾಗಿ, ಬಾಲುಗೌಡರ, ಬಾಲಾಜಿ ಭೋಸ್ಲೆ, ಇಂದಿರಾ ತೇಜಿ ಸೇರಿದಂತೆ ಅನೇಕರು ಹಾಜರಿದ್ದರು.
ತಮ್ಮ ಜನಪ್ರಿಯ ಯೋಜನೆಗಳ ಮೂಲಕ ಜನರ ಮನಸ್ಸನ್ನ, ಜನರ ಒಳಿತನ್ನ ಮಾಡಿರುವಂತ ಶ್ರೀ ಬಸವರಾಜ ಬೊಮ್ಮಾಯಿ ಅವರೇ, ಈ ಭಾಗದ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು, ಆತ್ಮೀಯರು ಆದ ಶ್ರೀ ಕಳಕಪ್ಪಣ್ಣ ಬಂಡಿ ಅವರೇ, ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ಆತ್ಮೀಯ ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಇವತ್ತಿನ ದಿನ ಗದಗ ಹಾವೇರಿ ಮತಕ್ಷೇತ್ರ ಒಂದು ವಿಶೇಷತೆ ಮಾಡಿ ಶ್ರೀ ಬಸವರಾಜ ಬೊಮ್ಮಾಯಿ ಅಂತವ್ರನ್ನ ಇಲ್ಲಿ ಕ್ಯಾಂಡಿಡೇಟ್ ಆಗಿ ಪಡೆದಿದೆ. ಯಾಕಂದ್ರ ಬಸವರಾಜ ಬೊಮ್ಮಾಯಿ ಅವರು ಅವ್ರು ಯಾವ ಕ್ಷೇತ್ರಕ್ಕೆ ಹೋಗ್ತಾರ ಆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅನ್ನೋದು ನಿಶ್ಚಿತ. ಇವತ್ತು ಅವರ ಕ್ಷೇತ್ರ ಅವರ ಕ್ಷೇತ್ರ ಆದ ಶಿಗ್ಗಾಂವ್ ಮತ್ತು ಸವಣೂರದಲ್ಲಿ ಬೇರೆ ತಾಲೂಕಿನಿಂದ ಶಿಗ್ಗಾಂವ್ ಮತ್ತು ಸವಣೂರ ಎಂಟರ್ ಆದ ಕೂಡ ಯಾರಿಗೂ ಕೂಡ ಗೊತ್ತಾಕೈತಿ, ಹೌದಪ್ಪ ನಾವು ಬಸವರಾಜ ಬೊಮ್ಮಾಯಿ ಅವರ ಕ್ಷೇತ್ರಕ್ಕೆ ನಾವು ಎಂಟರ್ ಮಾಡಿದ್ವಿ ಅಂತಂದು. ಯಾಕಂದ್ರೆ ಅಲ್ಲಿ ರಸ್ತೆಗಳು ಬದಲಾಗ್ತಾವು, ರಸ್ತೆಗಳು ಉತ್ತಮ ಆಗ್ತಾವು, ಉಳಿದಿದ್ದೆಲ್ಲ ವ್ಯವಸ್ಥೆ ಉತ್ತಮ ಆಗ್ತದೆ. ಎಲ್ಲಿ ಸವಣೂರು ಅತ್ಯಂತ ಬರಗಾಲದ ಊರು, ಏನು ಸಿಗುದಿಲ್ಲ, ಏನು ನೀರು ಸಿಗುದಿಲ್ಲ ಅನ್ನುವಂತ ಇತ್ತು, ಅಂತಲ್ಲಿ ಯಾರು ಉಸಾಕ ಆಗಿದ್ದಿಲ್ಲ. ಅಂತ ನೀರಾವರಿಯನ್ನ ಬೇರೆ ಕಡೆಯಿಂದ ಪೈಪ್ ಮೂಲಕ ತಗೊಂಡ್ಬಂದು ಜನರಿಗೆ ನೀರಾವರಿ ಮಾಡಿ ಮಾಡಿಕೊಟ್ಟಂತವ್ರು ಶ್ರೀ ಬಸವರಾಜ ಬೊಮ್ಮಾಯಿ ಅವರು. ಇವತ್ತ ಕಳಸಾ ಬಂಡೂರಿ ಅದ್ರ ಬಗ್ಗೆ ಯಾರಿಗೂ ಗೊತ್ತಿದ್ದಿಲ್ಲ. ಆದ್ರೆ ಕಳಸಾ ಬಂಡೂರಿ ನೀರನ್ನು ತೆಗೆದುಕೊಂಡು ಬಂದ್ರೆ ನಮ್ಮ ಉತ್ತರ ಕರ್ನಾಟಕಕ್ಕೆ ವಿಶೇಷವಾಗಿ ಬಾದಾಮಿಯಿಂದ ಹಿಡ್ಕೊಂಡು ಧಾರವಾಡ ತನಕದ ರೈತರಿಗೆ ಅನುಕೂಲ ಆಗ್ತದಂತೆ ಆ ವಿಚಾರವನ್ನ ಆ ಸಂದರ್ಭದಲ್ಲಿ ಸ್ಟಡಿ ಮಾಡಿ ಅದಕ್ಕೆ ಹೋರಾಟ ಮಾಡಿ ಇವತ್ತು ಕಳಸಾ ಬಂಡೂರಿ ಒಂದು ಹಂತಕ್ಕೆ ಬಂದ ನಿಂತಂದ್ರೆ ಅದಕ್ಕೆ ಕಾರಣೀಭೂತರಾದವರು ಶ್ರೀ ಬಸವರಾಜ ಬೊಮ್ಮಾಯಿ ಅವರು. ಇವರು ಇವತ್ತ ನಮ್ಮೆಲ್ಲರ ಅಭ್ಯರ್ಥಿಯಾಗಿ ಶ್ರೀ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಕೇಂದ್ರಕ್ಕೆ ಹೋಗ್ತಾ ಇರೋದು ನಮ್ಮೆಲ್ಲರಿಗೂ ಬಹಳ ಬಹಳ ಸಂತೋಷದ ಹಾಗೂ ಹೆಮ್ಮೆಯ ವಿಚಾರ. ನನಗೆ ಸಂಪೂರ್ಣ ವಿಶ್ವಾಸ ಐತಿ. ಈಗೆಲ್ಲರೂ ನೀವೆಲ್ಲರೂ ಹೇಳ್ದಂಗ ನೀವೆಲ್ಲರೂ ಏನ್ ಪ್ರತಿಜ್ಞೆ ಮಾಡಿರಿ ಅದರ ಪ್ರಕಾರ ಈ ಕ್ಷೇತ್ರದಿಂದ ಕನಿಷ್ಠ ಇಪ್ಪತ್ತೈದು ಸಾವಿರ ಲೀಡನ್ನು ನೀವು ಕೊಟ್ಟು ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ ಆರಿಸಿ ತಗೊಂಡ್ಬರ್ತೀರಿ ಅಂತ ನನ್ಗೆ ಭರವಸೆ ಐತಿ. ಆ ರೀತಿಯಿಂದ ತಾವೆಲ್ಲರೂ ಹಗಲು ರಾತ್ರಿ ಕೆಲಸ ಮಾಡಬೇಕು. ಯಾವುದೇ ರೀತಿಯಿಂದ ಎಲೆಕ್ಷನ್ ಅಂದ್ರೆ ನಾವು ಯಾವುದೇ ರೀತಿಯಿಂದ ಸರಳ ಆಗ್ಲಿ ಅಥವಾ ಲೈಟ್ ಆಗಿ ತಗೋಬಾರ್ದು. ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ನಾವು ಇಪ್ಪತ್ತೈದು ಸಾವಿರ ಲೀಡ್ದಿಂದ ಈ ಕ್ಷೇತ್ರ ಕೊಡಬೇಕು ಅಂತ ತಮ್ಗೆಲ್ಲರಿಗೂ ವಿನಂತಿ ಮಾಡಿಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.